ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome to my channel. ನಾನು ಇವತ್ತು ಮೆಂತ್ಯ ಪಲ್ಯ ಮಾಡಾಕತ್ತೀನಿ ರೀ. ಅದಕ್ಕೆ ಬೇಕಾಗಿರುವಂಥ ಸಾಮಗ್ರಿಗಳನ್ನ ಹೇಳ್ತೀನಿ, ನೋಟ್ ಮಾಡ್ಕೋರಿ. ಮೊದಲಿಗೆ 4 ಸೂಡು ಮೆಂತ್ಯ ಸೋಸ್ಕೊಂಡು ಸ್ವಚ್ಛಂಗೆ ತೊಳೆದಿಟ್ಕೊಂಡಿನಿ ರೀ. ಆಮೇಲೆ ಒಂದು ಬಟ್ಲದಷ್ಟು ತೊಗರಿಬೇಳೆ ಒಂದು 10 ನಿಮಿಷ ಕುದಿಸ್ಕೊಂಡೀನಿ ರೀ ನಾನು. ಅದು ಬ್ಯಾಳೆ ಹಾಕಿ ಮಾಡ್ಬೇಕು ರೀ ಅದಕ್ಕೆ. ಆಮೇಲೆ ಒಂದೆರಡು ದಪ್ಪನು ಉಳ್ಳಾಗಡ್ಡಿ ಹೆಚ್ಕೊಂಡೀನಿ ರೀ ಸಣ್ಣದಾಗಿ. ಆಮೇಲೆ ಒಂದು 4-5 ಹಸಿಮೆಣ್ಸಿನ್ಕಾಯಿ ರೀ, ರುಚಿಗೆ ತಕ್ಕಷ್ಟು ಉಪ್ಪು, ಆಮೇಲೆ ಅರಶಿನ ಪುಡಿ ರೀ ಸ್ವಲ್ಪ. ಒಗ್ಗರಣೆಗೆ ಬೇಕಾಗಿದಷ್ಟು. ಈ ಪಲ್ಯ ಹೆಂಗೆ ಮಾಡೋದಂತಂದು ನೋಡ್ಕೊಳ್ಳೋಮಂತ ಬರ್ರಿ. ಮೊದಲಿಗೆ ಗ್ಯಾಸ್ ಹಚ್ಚಿಸ್ಕೊಂಡ್ರಿ ಒಂದು 4 ಸ್ಪೂನ್ ಎಣ್ಣೆ ಹಾಕ್ಕೊಳ್ಳೋಣ್ರಿ. ನಿಮ್ಗೆ ಎಣ್ಣೆ ಕಡಿಮೆ ಬೇಕಂದ್ರೆ ಸ್ವಲ್ಪ ಕಡಿಮೆನ ಹಾಕೋರಿ. ನಾನು 4 ಸ್ಪೂನ್ ಹಾಕೊಳಂತೀನಿ ರೀ. ಎಣ್ಣೆ ಕಾಯ್ದೈತ್ರಿ ಅದು. ಹಸಿಮೆಣ್ಸಿನ್ಕಾಯಿ ಹಾಕೋತೀನಿ ರೀ ಮೊದಲಿಗೆ. ಉಳ್ಳಾಗಡ್ಡಿ ಹಾಕೋತೀನಿ ರೀ. ಚೆನ್ನಾಗಿ ಫ್ರೈ ಆಗ್ಬೇಕ್ರಿ ಇದು. ಫ್ರೈ ಆಗೈತೆ ನೋಡ್ರಿ ಫ್ರೆಂಡ್ಸ್. ಇಷ್ಟು ಉಳ್ಳಾಗಡ್ಡಿ ಫ್ರೈ ಆಗೈತಲ್ರಿ, ಇದು ಬ್ರೌನ್ ಕಲರ್ ಆಗೈತಲ್ಲ. ಈಗ ಸ್ವಲ್ಪ ಅರ್ಶಿನ ಪುಡಿನೂ ಉಪ್ಪು ಹಾಕೋತೀನಿ ರೀ ಇದಕ್ಕೆ ನಾನು, ಅಂದ್ರೆ ಇನ್ನೂ ಸ್ವಲ್ಪ ಜಲ್ದಿನ ಫ್ರೈ ಆಗ್ತೈತಿ. ಇಷ್ಟು ಹಾಕೋತೀನಿ ರೀ, 1.5 ಸ್ಪೂನ್ ಹಾಕೊಂಡೇನಿ ರೀ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋತೀನಿ ರೀ. ಈಗ ನಾ ಇದ್ರಾಗ ಹಾಕ್ಬಿಡ್ತೇನೆ ರೀ ಉಪ್ಪು ಒಗ್ಗರಣೆಗ. ಮತ್ತು ಸೊಪ್ಪಿಗೆ ಮೇಲೆ ಹಾಕಿದ್ರೆ ಅಷ್ಟು ಸರಿ ಕೂಡ್ಕೊಳಂಗಿಲ್ಲ ರೀ ಅದು, ಒಗ್ಗರಣೆಗೆ ಹಾಕಿದ್ರೆ ಕರೆಕ್ಟ್ ಆಗ್ತೈತಿ. ಕುದಿಸಿ ಇಟ್ಕೊಂಡಿರುವಂಥ ಬೇಳೆ ಹಾಕ್ತೀನಿ ರೀ ಈಗ, ತೊಗರಿ ಬೇಳೆ. ಇದು ಚೆನ್ನಾಗಿ ಕೈ ಆಡ್ಸೋಣ್ರಿ. ಉಪ್ಪು, ಖಾರ, ಅರ್ಶಿನ ಪುಡಿ ಎಲ್ಲ ಕರೆಕ್ಟಾಗಿ ಮಿಕ್ಸ್ ಆಗ್ಬೇಕು ರೀ ಅದಕ್ಕೆ. ಇದು ಮಿಕ್ಸ್ ಮಾಡ್ಕೊಂಡ್ಮೇಲೆ ಇದ್ರ ಮೇಲೆ ಮೆಂತ್ಯ ಪಲ್ಯ ಹಾಕೊಂಡು ಸ್ವಲ್ಪ ಗ್ಯಾಸ್ ಫ್ಲೇಮ್ ಕಡಿಮೆ ಇಟ್ಕೋರಿ. ಮೆಂತ್ಯ ಎಲ್ಲ ಮಿಕ್ಸ್ ಮಾಡೋ ಮಟ್ಟ, ಇಲ್ಲಾಂದ್ರೆ ತಳ ಹಿಡಿಯೋ ಚಾನ್ಸಸ್ ಇರ್ತೈತೆ ರೀ ಅದು. ಈಗ ಮೆಂತ್ಯ ಭಾಜಿ ಹಾಕೊಳ್ಳೋಣ್ರಿ. ಚೆನ್ನಾಗಿ ಮಿಕ್ಸ್ ಮಾಡೋಣ್ರಿ ಇದು. ಆಮೇಲೆ ಮೆಂತ್ಯ ಪಲ್ಯ ಮಾಡೋ ಮುಂಚೆ ಮುಚ್ಚಳ ಮುಚ್ಚಿ ಬೇಯಿಸ್ಬಾರ್ದು ರೀ, ಕಹಿ ಕಹಿ ಬರ್ತೈತೆ ರೀ. ಇಲ್ಲಾಂದ್ರೆ ಫುಲ್ಲ ಹಂಗೆ ಇಟ್ಟು ಬೇಯಿಸ್ಕೊಂಡು ಆಮೇಲೆ ಮುಚ್ಚಬೇಕು ರೀ. ಗ್ಯಾಸ್ ಆಫ್ ಮಾಡುವಾಗ ಮುಚ್ಚಳ ಮುಚ್ಚಿದ್ರೆ ಕಹಿ ಅಂಶ ಎಲ್ಲ ಹೋಗ್ಬಿಟ್ಟಿರ್ತೈತೆ ರೀ. ಅವಾಗ ನಾವು ಸ್ಟಾರ್ಟಿಂಗ ಏನಾರ ಮುಚ್ಚಳ ಮುಚ್ಕೊಂಡ್ವಿ ಅಂದ್ರೆ ಪಲ್ಯ ಕಹಿ ಕಹಿ ಅನಿಸ್ತೈತಿ ತಿನ್ನೋ ಮುಂಚೆ ಅದು.
ಈ ಪಲ್ಯ ರೊಟ್ಟಿ ಜೊತೆ, ಚಪಾತಿ ಜೊತೆ ಭಾರಿ ಚಂದ ಕಾಂಬಿನೇಷನ್ ಆಗ್ತೈತೆ ರೀ. ಸ್ವಲ್ಪ ಸ್ವಲ್ಪ ಹಾಕಿ ಮಿಕ್ಸ್ ಮಾಡ್ಕೋಬೇಕ್ರಿ. ಒಮ್ಮೆ ಎಲ್ಲ ಹಾಕಿದ್ರೆ ತಿರ್ಗಾಡಕ್ಕೆ ಸರಿ ಆಗಂಗಿಲ್ಲ ಅದು. ಇನ್ನೊಂದು ಚೂರು ಉಳ್ದೈತ್ರಿ, ಇನ್ನೊಂದು ಹಿಡಿ ಹಾಕೋತೇನೆ ರೀ ನಾನು. ಸ್ವಲ್ಪ ಗ್ಯಾಸ್ ಫ್ಲೇಮ್ ಜಾಸ್ತಿ ಇಟ್ಕೋರಿ. ಈಗ ಉರಿ ಇಷ್ಟು ಕಾಣಕತ್ತೈತಲ್ರಿ, ಇದು ಕುದ್ದ ಮೇಲೆ ಕರಿಗೆ ಸ್ವಲ್ಪ ಆಗ್ತೈತ್ರಿ. ಇದ್ರಾಗ ನಿಮಗೆ ಭಾಳ ಮಾಡತ್ತಾರಂತ ಅನಿಸ್ತೈತ್ರಿ. ಒಂದು 4-5 ಜನ ಆರಾಮ್ ಊಟ ಮಾಡ್ಬೋದು ರೀ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ನೋಡ್ರಿ. ನೀವೇನಾದರೂ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡಾಕತ್ತಿದ್ರೆ ಪ್ಲೀಸ್ ಎಲ್ಲರೂ ಲೈಕ್ ಮಾಡಿರಿ, ಸಬ್‌ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ. ಸ್ವಲ್ಪ ಕರ್ಗೋ ಮಟ್ಟ ಚೆನ್ನಾಗಿ ಕೈ ಆಡಿಸ್ಬೇಕ್ರಿ ಇದು. ಈಗ ಸ್ವಲ್ಪ ಜೋರು ಉರಿ ಇಟ್ಟು ಒಂದು 5 ನಿಮಿಷ ಬೇಯಿಸ್ಕೋರಿ. ಜಲ್ದಿನ ಬೇಯ್ತೈತ್ರಿ ಇದು, ಭಾಳ ಥರ ಟೈಮ್ ಹಿಡಿಯಂಗಿಲ್ಲ, ಫಾಸ್ಟ್ ಆಗ್ತೈತಿ ನೋಡ್ರಿ. ಆವಾಗ ನೋಡುವಾಗ ಕಡಾಯಿ ತುಂಬ ಪಲ್ಯ ಇತ್ತು, ಈಗ ಅದ್ರ ಅರ್ಧ ಆಯ್ತು ನೋಡ್ರಿ. ರೆಡಿ ಐತ್ರಿ. ಈಗ ಗ್ಯಾಸ್ ಆಫ್ ಮಾಡೋಣ್ರಿ. ಈಗ ನೋಡ್ರಿ ಎಷ್ಟು ಚಂದ ಕಾಣಕತ್ತೈತಿ, ರುಚಿನೂ ಭಾಳ ಆಗೈತಿ. ಈ ಥರ ಮಾಡ್ಕೊಂಡು ತಿಂದು ನೋಡ್ರಿ, ಹೆಂಗಾಗೈತೆ ಅಂತ ಕಮೆಂಟ್ ಮಾಡಿರಿ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಹಂಗೆ ನಮ್ಮ ಚಾನಲ್ನ ಸಬ್‌ಸ್ಕ್ರೈಬ್ ಮಾಡಿರಿ. Thank you for watching.